ದಲಿತ_ಯುವಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ, ಸ್ಥಳಕ್ಕೆ ಭೀಮ್ ಸೇವಾ ಸಮಿತಿ ತಂಡ ಭೇಟಿ, ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಕ್ಷಣ. ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಹೆತ್ತಕ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬಾಣಮಾಕನಹಳ್ಳಿ ಗ್ರಾಮದ ನಿಖಿಲ್, ನಿಕೇಶ್ ಹಾಗೂ ಸುರೇಶ್ ಎಂಬ ದಲಿತ ಸಮುದಾಯಕ್ಕೆ ಸೇರಿರುವಂತಹ ದಲಿತ ಯುವಕರ ಮೇಲೆ ತಾವರೆಕೆರೆ ಗ್ರಾಮದ ಸವರ್ಣೀಯರಾದಂತಹ ಉಮೇಶ್, ಗೋಪಾಲ್, ಪ್ರವೀಣ್, ಸುನೀಲ್, ನಾರಾಯಣ ಈ ವ್ಯಕ್ತಿಗಳೆಲ್ಲರೂ ಸೇರಿಕೊಂಡು 6/8/2025 ಬೆಳಗ್ಗೆ 9:30ರ ಸಮಯದಲ್ಲಿ ಬಾಣಮಾಣಕನಹಳ್ಳಿ ಗೇಟ್ ಬಳಿ ಇರುವಂತಹ ಬೇಕರಿ ಮುಂಭಾಗದಲ್ಲಿ ಬೈಕ್ನಲ್ಲಿ ಬರ್ತಾ ಇದ್ದಂತಹ ಯುವಕರನ್ನ ನಿಲ್ಲಿಸಿ ಕಬ್ಬಿಣದ ರಾಡ್ಗಳಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು, ಹೊಡೆದಿರುವಂತಹ ಏಟಿಗೆ ನಿಖಿಲ್ ಎಂಬ ಯುವಕನಿಗೆ ಎದೆ ಭಾಗದಲ್ಲಿ ತೀವ್ರವಾಗಿ ಗಾಯವಾಗಿದ್ದು, ಪಕ್ಕೆಲುಬಿನಲ್ಲಿ 6 ಮೂಳೆಗಳು ಕ್ರ್ಯಾಕ್ ಬಿಟ್ಟಿದ್ದು, ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇಬ್ಬರು ಯುವಕರನ್ನ ಅಡ್ಮಿಟ್ ಮಾಡಿದ್ದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಈ ಘಟನೆ ತಿಳಿದ ತಕ್ಷಣ ಭೀಮ್ ಸೇವಾ ಸಮಿತಿ ಸಂಘಟನೆಯು ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯಲ್ಲಿ ಭೇಟಿ ನೀಡಿ ದೂರು ದಾಖಲಿಸಿದ ಕ್ಷಣ ಪೊಲೀಸ್ ಸಿಬ್ಬಂದಿಗಳು ಆಸ್ಪತ್ರೆಗೆ ಭೇಟಿ ನೀಡಿ ಹಲ್ಲೆಗೊಳಗಾದಂತಹ ಕುಟುಂಬಕ್ಕೆ ರಕ್ಷಣೆ ನೀಡಿದ ಕ್ಷಣ ಹಾಗೂ ನೊಂದ ಕುಟುಂಬದ ಜೊತೆ ನಿಂತ ಭೀಮ್ ಸೇವಾ ಸಮಿತಿ ಸಂಘಟನೆಯು ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ ಯುವ ಘಟಕದ ರಾಜ್ಯಾಧ್ಯಕ್ಷ ಗಂಗಾಧರ್ ಬಿಸಿ, ಚಾಲಕರಾದ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ ಮತ್ತು ಕಾರ್ಮಿಕ ಸಂಘಟ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣರಾಜ್ ಚಕ್ರವರ್ತಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಕಿರಣ್ ಪೃಥ್ವಿ, ಆಟೋ ಘಟಕದ ಬೆಂಗಳೂರು ಅಧ್ಯಕ್ಷರು ಮತ್ತು ಆಟೋ ಸಂಘ ಘಟಕದ ರಾಜ್ಯಾಧ್ಯಕ್ಷರು ನಾಗೇಶ್ ಸಿ, ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರು ವಿನಯ್ ಕುಮಾರ್ ಮತ್ತು ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಭೀಮ್ ಸೇವಾ ಸಮಿತಿ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಯಾವ ಊರವರಮ್ಮಲ್ಲಿ ಉಳಿದಿದ್ದವರು?
ತಾವರೆಕೆರೆಯವರು.
ಏನಮ್ಮ ಹೆಸರು ಅವ್ರದ್ದು?
ಉಮೇಶ್ನೋ, ನಾರಾಯಣ್ನೋ, ಗೋಪಾಲ್ನೋ, ಸುನಿಲ್ನೋ, ಇನ್ನೊಬ್ಬನ ಹೆಸರು ಪ್ರವೀಣ್.
ಪ್ರವೀಣ್. ಇಷ್ಟು ಜನ ಬೇಕು ಅಂತ ಅಡ್ಡ ಹಾಕೊಂಡು ಹೊಡೆದಿರೋದು.
ಹೊಡೆದಿರೋದು.
ಏನಿದಿನ ಬಾಣ್ಮಕ್ನಳ್ಳಿ ಗೇಟ್ ಏನು ನಂದಗುಡಿ ವ್ಯಾಪ್ತಿಗೆ ಬರುವಂತಹ ಎತ್ತಕ್ಕಿ ಗ್ರಾಮ ಪಂಚಾಯಿತಿ ಬಾಣ್ಮಕ್ನಳ್ಳಿ ಗ್ರಾಮದಲ್ಲಿ ಏನಿಬ್ಬ ದಲಿತರು ಹುಡುಗರು ಹಲ್ಲೆಗೆ ಒಳಪಟ್ಟಿರ್ತಾರೋ ಆ ಯುವಕರ ಮನೆಗೆ ನಾವು ಭೇಟಿ ಕೊಟ್ಟಿರ್ತಾರೆ. ಇವತ್ತಿನ ಭೀಮ್ ಸೇವಾ ಸಮಿತಿ ತಂಡ. ಅಮ್ಮ, ಇವತ್ತು ಇಲ್ಲಿ ಬಾಣ್ಮಕ್ನಲ್ಲಿ ನಾವು ಒಂದು ವಿಡಿಯೋ ನೋಡಿದ್ರಿ, ನಿಮ್ಮ ಮಗನ್ನ ಹೊಡೆದಿರೋದು ನಿಮ್ಮ ಮಗ ಅಂತ ಗೊತ್ತಾಯಿತು. ಹುಡ್ಕೊಂಡು ಮನೆಗೆ ಇವತ್ತು ಮನೇಲಿ ಬಂದಿದ್ದೀರಿ. ಏನು ವಿಚಾರಕ್ಕಮ್ಮ ಗಲಾಟೆ ಆಗಿದ್ದು?
ಅಡ್ಡ ಹಾಕಿ ಇದು ಮಾಡಿರೋದು, ಹೊಡೆದಿರೋದು. ಆಮೇಲೆ ನನ್ಗೆ ಯಾರೋ ಫೋನ್ ಮಾಡಿ ಹೇಳಿದ್ದು, ಆಮೇಲೆ ಹೋಗಿ ಹೊತ್ಕೊ ಹೊಡೆದಾಕಿದ್ರು.
ಈ ಹುಡುಗನ್ನು ಸಹ ಹೊಡೆದಿರ್ತಾರೆ. ಇನ್ನು ಇಬ್ರು ಹುಡುಗರನ್ನ ನಿಖಿಲ್ ಮತ್ತೆ ನಿಕೇಶ್ ಅನ್ನೋರ್ನ ಏನು ಪಕ್ಕೆಲುಬಲ್ಲಿ ಮುರಿದೋಗೋ ಥರ ಹೊಡೆದಿರ್ತಾರೆ. ಅವ್ರಿಬ್ಬರನ್ನ ಅಡ್ಮಿಟ್ ಮಾಡಿರ್ತಾರೆ. ಈ ಹುಡುಗನು ಸಹ ರಾಡ್ನಲ್ಲಿ ಹೊಡೆದಿರ್ತಾರೆ. ನೋಡಿ ಯಾವ ರೀತಿಯಾಗಿರುತ್ತೆ. ಇವ್ರನ್ನ ಏನು ಸಂಬಂಧಪಟ್ಟಂಥ ಪೊಲೀಸ್ ಠಾಣೆ ವ್ಯಾಪ್ತಿಗೆ ನಾವು ಕರ್ಕೊಂಡೋಗಿ ಇವತ್ತಿನ ದಿನ ಹಲ್ಲೆ ಮಾಡಿರುವಂಥ ವ್ಯಕ್ತಿಗಳ ಮೇಲೆ ದೂರು ದಾಖಲಿಸ್ತೇವೆ. ನಮ್ಮಲ್ಲಿ ಉಳಿದಿದ್ದವರು ಏನಮ್ಮ ಹೆಸರು ಅವ್ರದ್ದು?
ತಾವರೆಕೆರೆಯವರು. ಉಮೇಶ್ನೋ, ನಾರಾಯಣ್ನೋ, ಗೋಪಾಲ್ನೋ, ಸುನಿಲ್ನೋ, ಇನ್ನೊಬ್ಬನ ಹೆಸರು ಪ್ರವೀಣು.
ಹ್ಞೂ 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 ಪ್ರವೀಣ್. ಇಷ್ಟು ಜನ ಬೇಕು ಅಂತ ಅಡ್ಡ ಹಾಕೊಂಡು ಹೊಡೆದಿರೋದು.
ಹೊಡೆದಿರೋದು.
ಹ್ಞೂ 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 ಇದು
ಒಂದು 9:30 ಒಳಗಡೆ.
ಹ್ಞೂ ಹ್ಞೂ ಅಂದರೆ ಬೆಳಗ್ಗೆ 9:30 ಒಳಗಡೆ ನಿಮ್ಗೆ ಗೊತ್ತಾಗಿದ್ದು?
ಬೆಳಗ್ಗೆ 9.
ಆವಾಗಲೇ ಗೊತ್ತಾಗಿದ್ದು?
ನನ್ಗೆ 9:30 ಗೊತ್ತಾಗಿದ್ದು ನನ್ಗೆ.
ಫೋನ್ ಮಾಡಿ ಹೇಳಿದಾಗ ನಾವು ನೋಡ್ತೀವಿ ನೀವು ವಿಡಿಯೋದಲ್ಲಿ ಅಲ್ಲಿ ಹೋಗಿ ಇದು ಮಾಡೋದು.
ಹಾಂ, ನನಗೆ ಹೌದು.
ಹಲೋ.
ನನ್ಗೆ ಯಾರೋ ಫೋನ್ ಮಾಡಿದ್ರು.
ಹಾಂ ಹ್ಞೂ
ಆವಾಗ ನಮ್ಮ ಹುಡುಗ ಇನ್ನೊಬ್ನು ಅವನು ಇವರಣ್ಣ, ಅವ್ನು ಕರ್ಕೊಂಡು ಏನೋ ಹಿಂಗೆ ಗಲಾಟೆ ಅಂತೆ ಬಾರೋ ಅಂತೇಳ್ಬಿಟ್ಟು ಆಮೇಲೆ ಹೋಗಿದ್ದು ನಾನು.
ಹ್ಞೂ ಹ್ಞೂ ಸರಿ. ನಿನಗೂ ಅವ್ರಿಗೆ ಯಾರ ಹೊಡೆದಿದ್ದು ನಿನಗೆ?
ಉಮೇಶ್.
ನಿನಗೂ ಅಲ್ಲ, ನೀವು ಜೊತೆಲಿ ಹೋಗೋವಾಗ ಹೊಡೆದಿದ್ದ, ಅವ್ರು ಹೊಡೆಯೋವಾಗ ನೀನು ಹೋಗಿದ್ದೆ ಅಲ್ಲಿ?
ಜೊತೆಲಿ ಹೋಗೋವಾಗ ಇವ್ರು ನೋಡಿತಾ ಇದ್ದಿದ್ದಕ್ಕೆ ನಾನು ಅಡ್ಡ ಹಾಕೊಂಡಿದ್ದೆ ಅವ್ರನ್ನ.
ಹಾಂ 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 ಹ್ಞೂ ಹ್ಞೂ.
ಅಡ್ಡ ಹಾಕೊಂಡೋಗ ನನ್ನ ಹೊಡೆದಿರೋದು ಅವರು.
ಜೈ ಭೀಮ್. ಏನು ಇವತ್ತಿನ ಹೊಸಕೋಟೆ ತಾಲೂಕು ಬಾಣಮಾಕನಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಈ ಕುಟುಂಬಕ್ಕೆ ಇವತ್ತಿನ ದಿನ ಇದೇ ಬಾಣಮಾಕನಹಳ್ಳಿ ಗ್ರಾಮದ ಗೇಟ್ ಬಳಿ ಇರುವಂತಹ ಒಂದು ಬೇಕರಿ ಮುಂದೆ ಏನು ದಲಿತ ಸಮುದಾಯಕ್ಕೆ ಸೇರಿದಂಥ ಇಬ್ಬರು ಯುವಕರ ಮೇಲೆ ಅದೇ ವ್ಯಾಪ್ತಿಗೆ ಬರುವಂಥ ತಾವರೆಕೆರೆ ಗ್ರಾಮದ ಇಬ್ಬರು ಮೇಲ್ವರ್ಗದ ಜಾತಿಯ ಸುರೇಶ್ ಹಾಗೂ ನಾರಾಯಣ ಮತ್ತು ಅವರು ಸಹ ಸಂಗಡಿಗರು ಇದನ್ನೇ ಅವ್ರ ಏನು ನಿಖಿಲ್ ಮತ್ತು ನಿಕೇಶ್ ಅನ್ನೋ ವ್ಯಕ್ತಿಗಳ ಮೇಲೆ ಇವತ್ತಿನ ಮಾರಣಾಂತಿಕ ಹಲ್ಲೆ ನಡೆಸಿ, ಜೊತೆಗೆ ಸುರೇಶ್ ಅನ್ನೋ ಒಂದು ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರ್ತಾರೆ. ಈ ವಿಚಾರವಾಗಿ ಏನು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಸಂಬಂಧಪಟ್ಟಂತಹ ವ್ಯಾಪ್ತಿಗೆ ಬರುವಂತಹ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಏನೋ ಒಂದು ದೂರು ದಾಖಲಿಸಿ ಇವತ್ತಿನ ದಿನ ಈ ಕುಟುಂಬಕ್ಕೆ ರಕ್ಷಣೆ ಕೊಡೋ ಸಲುವಾಗಿ ನಾವು ಬೆನ್ನಿಗೆ ನಿಂತ್ಕೊಂಡಿರ್ತಾರೆ. ಏನು ಸಂಬಂಧಪಟ್ಟಂತ ಇಬ್ಬರು ಯುವಕರು ವ್ಯಾಪ್ತಿಗೆ ಸ್ಟೇಷನ್ ಸಂಬಂಧಪಟ್ಟ ಇಬ್ಬರು ಹುಡುಗರು ಹಲ್ಲೆ ಮಾಡಿರ್ತಾರೋ ಇವರೊಂದು ವೈಯಕ್ತಿಕ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಸಮೀಪದಲ್ಲಿರುವಂತಹ ಏನೋ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅವ್ರು ಇಟ್ಕೊಂಡು ಮನಬಂದಂತೆ ಏನೋ ಒಂದು ಬೇಕರಿ ಮುಂದೆ ನೀವು ನೋಡ್ಬೋದು ಆ ವಿಡಿಯೋದಲ್ಲಿ ಯಾವ ರೀತಿ ಹೊಡೆದಿರ್ತಾರೆ ಅಂದ್ರೆ ಒಂದು ನಾಯಿಗಿಂತ ಹೀನಾಯವಾಗಿ ಹೊಡೆದಿರ್ತಾರೆ. ಕೂಡಲೇ ಏನೋ ಒಂದು ಸಂಬಂಧಪಟ್ಟಂತಹ ಏನು ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಇವ್ರ ಕೂಡಲೇ ಅವ್ರಿಗೆ ಅರೆಸ್ಟ್ ಮಾಡಿ ಏನು ಕಾನೂನು ರೀತಿಯನ್ನು ಅವ್ರನ್ನ ತೋರಿಸ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ಈ ಒಂದು ನೊಂದಂತ ಕುಟುಂಬಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ವಿಚಾರವನ್ನ ನಾವು ತಮ್ಮ ಗಮನಕ್ಕೆ ನಿಲ್ಲಿಸ್ತಾ ಇದ್ದೀರಿ. ಏನಪ್ಪ ಅಲ್ಲ ನಡೆದಿದ್ದ ವಿಚಾರ ಏನಪ್ಪ ಅಲ್ಲಿ ನೋಡಿ, ಅಲ್ಲೇ ಒಳಪಟ್ಟಂತ ಯುವಕ ಈ ಹುಡುಗ ಆಗಿರ್ತಾನೆ, ಯಾವ ರೀತಿ ಹೊಡೆದಿರ್ತಾರೆ ತೋರ್ಸಮ್ಮ. ಇನ್ನಿಬ್ಬರು ಯುವಕರು ನಿಖಿಲ್ ಮತ್ತೆ ನಿಕೇಶ್ ಎಂಬ ಇಬ್ಬರು ಯುವಕರು ಇವತ್ತಿನ ದಿನ ವಿಕ್ಟೋರಿಯಾ ಹಾಸ್ಪಿಟಲ್ ಏನು ಅಡ್ಮಿಟ್ ಆಗಿರ್ತಾರೆ. ಕಾರಣ ಅವ್ರು ಹೊಡೆದಿರೋ ಏಟಿಗೆ ಪಕ್ಕೆಲುಬುಗಳು ಮುರಿದೋಗಿ ಅವರಿಬ್ಬರನ್ನ ಅಡ್ಮಿಟ್ ಮಾಡಿರ್ತಾರೆ. ಈ ಒಂದು ವಿಚಾರ ತಿಳಿದ ತಕ್ಷಣ ಏನು ವ್ಯಾಪ್ತಿಗೆ ಬರುವಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ತಕ್ಷಣ ಭೇಟಿ ಕೊಟ್ಟು ನಮಗೆ ಸಹಕರಿಸುತ್ತಾರೆ. ಏನಾಗಿದೆ
ಅಣ್ಣ, ನಾನು ನನ್ನ ಬಾಮೈನವ್ರು ಇಬ್ಬರು ತಾವರೆಕೆರೆ ಕೇಕ್ ಆರ್ಡರ್ ಮಾಡಕ್ಕಂತ ಹೋಗಿದ್ ನಾನು.
ಹ್ಮ್
ಸಾವಿರ ನಮ್ಮೂರು ಗೇಟ್ ಬಿಟ್ಟು ನಾವು ಸ್ವಲ್ಪ ಮುಂದೆ, ಏನು ಜಾಸ್ತಿ ಏನಿಲ್ಲ, ಒಂದು 10 ಅಡಿ ಅಷ್ಟೇ ಮುಂದೆ ಹೋಗಿದ್ದು. ಬಂದು ಬೈಕಲ್ಲಿ ಬಂದರು. ಬಂದಂಗೆ, ಏಯ್ ಗಾಡಿ ನಿಲ್ಸೋ ನನ್ನ ಮಗನೇ ಅಂತ. ಯಾಕೋ ಅಂದರೆ, ಏ ಒಟ್ಟು ನನ್ನ ಮಗನೇ ಗಾಡಿ ನಿಲ್ಸೋ ನಿಲ್ಸೋ ಅಂತ. ಸರಿ ಯಾಕೋ ಅಂದರೆ, ಏ ಒಟ್ಟು ನನ್ನ ಮಗನೇ ಎತ್ತಿದ್ದ ನನ್ನ ಮಕ್ಳು ನಿಮ್ಗೇನು ಕಮ್ಮಿ ಜಾತಿ ನನ್ನ ಮಕ್ಳು ನಿಮ್ಮದು, ನಿಲ್ಸೋ ಫಸ್ಟ್ ಅಂದ. ಹ್ಞೂ ಸರಿ ಬಿಡು, ನನಗವ್ನು ಪರಿಚಯ ಇಲ್ಲ. ಸರಿ ಆಯಿತು, ಪರಿಚಯ ಇಲ್ಲಲ್ಲ, ಏ ಏನು ಕೇಳೋಣ ಅಂತ ಗಾಡಿ ನಿಲ್ಲಿಸಿದೆ. ನಿಲ್ಸಿದ ತಕ್ಷಣ ಅವ್ನು ಬಂದಂಗೆ ರಾಡ್ ಎತ್ಕೊಂಡ್ಬಂದು ಅವ್ನು ಫಸ್ಟ್ ನನ್ನ ಬಾಮಯ್ಯ, ಅವ್ನು ಇರೋದೇ ಸಣ್ಣಗೆ, ಅವನಿಗೆ ಹಾಕ್ದ. ಅವ್ನಿಗೆ ಹಾಕೋನೆ ಅಂತ ಹೇಳ್ಬಿಟ್ಟು ನಾನು ಅವ್ನು ತಡಿಯೋಕೆ ಹೋಗಿದ್ರೆ ನನಗೆ ಹಾಕಿದ್ರು. ಆಮೇಲೆ ಇಬ್ಬರು ಮೂವರು ಇದ್ರಲ್ಲ, ಒಬ್ರಿಗೊಬ್ರು ಹಿಡ್ಕೊಂಡು ಏನೇನೋ ಮಾಡಿದ್ವಿ, ಆದರೂ ಆಗಲಿಲ್ಲ. ಮೂವರನ್ನೂ ಚೆನ್ನಾಗಿ ಹೊಡೆದಾಕ್ಬಿಟ್ರು. ಆಮೇಲೆ ಇನ್ನೊಬ್ಬ ಅವ್ರ ಅಣ್ಣ ಇನ್ನೊಬ್ಬನು ಬಂದ, ಉಮೇಶ್ನವ್ರ ಅಣ್ಣ ನಾರಾಯಣ್. ಅವ್ರ ಅಣ್ಣ ಬಂದಾಗ ನಮ್ಮ ಮೂವರನ್ನ ಚೆನ್ನಾಗಿ ಹೊಡೆದ, ಇನ್ನೂ ಚೆನ್ನಾಗಿ ಹೊಡೆದ. ಹೆಂಗೆ ಅಂದರೆ ನಾವು ಸುಸ್ತಾಗಿ ಬಿದ್ದೋಗಿದ್ರೇನೋ ಡೆಡ್ ಬಾಡಿ ಜೊತೆ ಫೈಟಿಂಗ್ ಮಾಡ್ದಂಗೆ ಇತ್ತು ಇವಾಗ.
ಏನು ಈ ಹಲ್ಲೆ ನಡೆಯುವಾಗ ಈ ತಾಯಿ ಸಹ ಒಂದು ಜಾಗದಲ್ಲಿ ಇರ್ತಾರೆ. ಏನು ಹಲ್ಲೆಗೆ ಒಳಪಟ್ಟ ಯುವಕರು ಏನಿರ್ತಾರೆ, ಇಬ್ಬರನ್ನು ಹೊಡೆಯುವಾಗ ತಾಯಿ ಕೂಡ ಇರ್ತಾರೆ. ವಯಸ್ಸಾಗಿರೋ ತಾಯಿ ಇರ್ತಾರಂತ ಅವ್ರಿಗೆ ಒಂದು ಏನೋ ಒಂದು ಮಾನವೀಯತೆ ಇಲ್ದಿರನೆ ತುಂಬಾನೇ ಒಂದು ಕ್ರೂರವಾಗಿ ವರ್ತನೆ ಮಾಡಿ ಹೊಡೆದು ಅವ್ರಿಗೆ ಏನೋ ಒಂದು ಹಲ್ಲೆ ಮಾಡಿ ಅವ್ರನ್ನ ಇವತ್ತಿನ ದಿನ ಒಂದು ಹಾಸಿಗೆ ಹಿಡಿಯೋ ಥರ ಅವ್ರನ್ನ ಮಾಡಿದ್ದಾರೆ. ಕೂಡಲೇ ಏನು ಅವ್ರಿಗೆ ಕಾನೂನು ರುಚಿ ಏನಂತ ಸಂಬಂಧಪಟ್ಟ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಅಧಿಕಾರಿಗಳು ತೋರಿಸ್ಬೇಕಂತ ಒಂದು ಇವತ್ತಿನ ಆ ನಿಟ್ಟಿನಲ್ಲಿ ಇವತ್ತು ಬಂದು ನ್ಯಾಯ ಒದಗಿಸ್ಕೊಟ್ಟು ಬೆನ್ನೆಲುಬಾಗಿ ನಿಂತ್ಕೊಂಡು ನ್ಯಾಯ ಒದಗಿಸ್ಕೊಡ್ತೇನೆ. ಜೈ ಬೇ ಸ್ಟಾರ್ಟ್ ಹೋಗಿದ್ರಾ?
ಹೋಗಿದ್ದಣ್ಣ.
ಜೋರಾಗಿ ಹೇಳಮ್ಮ.
ಎಲ್ಲಾರು ಹೋಗಿ ಇದು ಅವರೆಲ್ಲ ಗಲಾಟೆ ಆಗ್ಬಿಟ್ಟಿತ್ತು. ಆಮೇಲೆ ಯಾರೋ ಫೋನ್ ಮಾಡಿದ್ರು ನನ್ಗೆ, ಅಕ್ಕ ನಿನ್ನ ಮಕ್ಳು ನಿಂಗೆ ಹೊಡಿತಾವ್ರೆ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಹೋಗಿದ್ದೆ ನಾನು ನಮ್ಮ ಹುಡುಗನ್ ಕರ್ಕೊಂಡು ಒಬ್ಬನ್ನ.
ಹಾಂ ಹಾಂ
ಹೋಗೋ ಹೊತ್ಕ ಹೋಯ್ತು, ಎಲ್ಲಂದ್ರಲ್ಲೇ ಬಿದ್ದಿದ್ರು, ತೊಸ್ಲಾಡ್ತಾನೆ ಇದ್ರು.
ಹಾಂ
ಆಮೇಲೆ ಯಾಕೋ ನೀನು ಸುದ್ದತ್ತಲ್ಲ, ನೀನು ಹತ್ರ ಇರೋ ತಕ್ಕ ಕೂಡ ಬರಲ್ಲ, ಯಾಕೋ ಹಿಂಗೆ ಮಾಡ್ತಾ ಇದ್ದೆ ಅಂತ. ಹೋಗಿ ಸುಳ್ಳೆ ಮುಂಡೆ ಹೋಗಿ ನಿನ್ನ ಅಮ್ಮನ ಒಟ್ಟನೆ ಅದೇನೋ ನಾವು ಒಟ್ಟು ಜಾತಿ ನಮ್ಮನ್ನೇ ಹಂಗೆ ಹಂಗೆ ಹಿಂಗೆ. ನಂಗೆ ತೆಲುಗುನಾಗ ಕನ್ನಡ ಜಾಸ್ತಿ ಬರಲ್ಲ ಸರ್.
ಹ್ಞೂ
ಹಂಗೆ ಬೈದ್ನು. ಆಮೇಲೆ ಜಾತಿಗಳ ಬಗ್ಗೆ ಬೈದ್ನು.
ಅಂದರೆ ಜಾತಿ ಬಗ್ಗೆ
ಆಮೇಲೆ ಕೆಟ್ಟ ಮಾತುಗಳೆಲ್ಲ ಆದ್ನು. ಆಮೇಲೆ ನನ್ನ ನೋಡು ಹೊಡೆದವನೇ, ಸೀರೆಲ್ಲ ನೋಡು ನೋಡಿ ಹಿಂಗೆಲ್ಲ ಸಿಗ್ಲಾಕವನೆ.
ಇರಲಿ ಇರು.
ಏನೇನೋ ಅಲ್ಕ ಮಾತುಗಳೆಲ್ಲ ಅವೆಲ್ಲ ಹೇಳಕ್ಕೆ ಬೇಜಾರು. ಅವನಾದ್ರೂ ಗಂಡಸಾದ್ರೂ ಆ ಮಾತುಗಳು, ಅವನು ತಾಯಿ ಹೊಟ್ಟೆ ಹುಟ್ಟೇನೆ, ಅವನು ಹೆಂಡ್ತಿನೂ ಕಟ್ಕೊಂಡವನೆ, ಅವನು ಹೆಣ್ಣೆ ನನ್ನಂಗೆ. ಆ ಮಾತು ಅವನ ಬಾಯಲ್ಲಿ ಬರಬಾರ್ದು, ಆದ್ರೂ ಬಂದ್ವು ಅವನ ಬಾಯಲ್ಲಿ.
ಶ್ರಮ ಆಯಿತು. ಇವತ್ತಿನ ದಿನ ನಾವೇನು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಕಂಪ್ಲೇಂಟ್ ಕೊಟ್ಟಿರೋದು.
ನನ್ನ ಮಕ್ಕಳು ಸಣ್ಣ ಇರೋದು, ಜಾಸ್ತಿ ಸಣ್ಣ. ನೀವೇ ಬೇಕಾದ್ರೆ ಡೈರೆಕ್ಟಾಗಿ ನೋಡ್ರೆ ಹಿಂಗೆ ತಳ್ಳಿದ್ರೆ ಬಿದ್ದೋತಾರ. ಅಂಥ ಮಕ್ಕಳನ್ನ ಅವ್ರು 5 ಜನ 6 ಜನ ಸೇರ್ಕೊಂಡು ಹೊಡೆದ್ರೆ ಅವ್ರು ಇರ್ತಾರ?
ಅದು ಏನಾಗುತ್ತೋ ಶಿಕ್ಷೆ ಆಗುತ್ತೆ. ಅವ್ರು ಇಲ್ಲೇ ಇರಲಿ, ಬಿಡಲ್ಲ ಆಯ್ತಾ? ಅವ್ರಿಗೇನು ಶಿಕ್ಷೆ ಆಗ್ಬೇಕಾಗುತ್ತೆ. ನೀವು
ಉಮೇಶ್ ಹಿಡ್ಕೊಂಡು ಹೊಡಿತಾರೆ, ಬಾ ಹೇಳ್ತೀನಿ ನಾನು.
ಇವನು ಮತ್ತೆ ಅದು ಅವನ್ನೆಲ್ಲ ನೋಡೋದಲ್ಲ.
ಹಾ.